ನಮಸ್ಕಾರ, ನಾನು ಮಾರುತಿ ಪಾವಗಡ. ಗ್ಯಾರಂಟಿ ನ್ಯೂಸಲ್ಲಿ ಅತಿಥಿ ಆಗಿರುವಂಥದ್ದು ಗಜಾನನ ಮಂಗಸೂಳಿ ಅವರು. ಅಥಣಿ ವಿಧಾನಸಭಾ ಕ್ಷೇತ್ರವನ್ನು ನಾವು ನೋಡಿದಾಗ ಕಳೆದ ಮೂವತ್ತು ವರ್ಷಗಳಿಂದಲೂ ಕೂಡ ಸತತವಾಗಿ ಪಕ್ಷವನ್ನು ಕಟ್ಟಿದ್ದಾರೆ, ಪಕ್ಷದ ಸಂಘಟನೆಯನ್ನು ಮಾಡಿದ್ದಾರೆ. ಆದರೆ ಇವತ್ತಿಗೂ ಕೂಡ ಅವರು ಏನು ಬಯಸಿದ್ರೋ ಅದು ಆಗ್ತಿಲ್ಲ. ಹಾಗಂತ ಅವ್ರೇನು ಕೊರಗ್ತಾ ಇಲ್ಲ, ಆದರೆ ಅಲ್ಪ ಸ್ವಲ್ಪ ಒಂದಷ್ಟು ಅಸಮಾಧಾನ ಬೇರೆ ಬೇರೆ ಕಡೆ ಯಾವ ರೀತಿ ಆಗಿದೆಯೋ ಆ ರೀತಿ ಇದ್ದೇ ಇದೆ. ಬಾವುಟ ಕಟ್ಟೋರು ಕೂಡ ಇರಲಿಲ್ಲ, ಬೂತಲ್ಲಿ ಕೂತ್ಕೊಳ್ಳೋ ಅಂಥವ್ರು ಕೂಡ ಇರಲಿಲ್ಲ. ಆ ಸಂದಿಗ್ಧ ಸಮಯದಲ್ಲಿ ಪಕ್ಷವನ್ನು ಕಟ್ಟಿದ್ರು. ಅಂಥವ್ರಿಗೆ ಅನ್ಯಾಯ ಆದರೆ ಸಹಜವಾಗಿ ಹಲವು ಕಾರ್ಯಕರ್ತರು ಮಾತಾಡ್ತಾರೆ. ಈ ಹಿಂದೆ ಹಲವು ಬಾರಿ ಅಥಣಿಯಲ್ಲಿ ಆ ಕೆಲಸವೂ ಕೂಡ ಆಗಿದೆ. ಈಗಲೂ ಕೂಡ ಆ ಅಸಮಾಧಾನ ಕೆಲ ಕಾರ್ಯಕರ್ತರಲ್ಲಿ ಮುಂದುವರೆದಿದೆ. ಆದರೆ ಆ ಅಸಮಾಧಾನ ಗಜಾನನ ಮಂಗಸೂಳಿ ಅವರಲ್ಲಿ ಇಲ್ಲ. ಅವರು ಯಾವಾಗಲೂ ಕೂಡ ಹೇಳ್ತಾರೆ, ನನಗೆ ಪಕ್ಷ ಇಂಪಾರ್ಟೆಂಟ್, ಕಾಂಗ್ರೆಸ್ ಹೈಕಮಾಂಡ್ ಎಲ್ಲವನ್ನು ಕೂಡ ನೋಡುತ್ತೆ ಅಂತ. ಸ್ವತಃ ಈಗ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ.
ಗಜಾನನ ಮಂಗಸೂಳಿ ಅವರೇ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಸರ್, ಚೆನ್ನಾಗಿದ್ದೀನಿ.
ಹೇಗೆ ನಡೆದಿದೆ ಸಂಘಟನೆ?
ನಡೀತಾ ಇದೆ ಸರ್, ಚೆನ್ನಾಗಿ ನಡೀತಾ ಇದೆ.
ಮಂಗಸೂಳಿ ಫ್ಯಾಮ್ಲಿಗೂ ಮತ್ತು ಅಥಣಿ ವಿಧಾನಸಭಾ ಕ್ಷೇತ್ರಕ್ಕೂ ಬಹಳಷ್ಟು ದೊಡ್ಡ ಮಟ್ಟದ ಬೇರೆ ಬೇರೆ ವಿಚಾರಗಳಲ್ಲಿ ನಂಟಿದೆ ಅಂತ ಹೇಳ್ತಾರೆ ಸರ್. ಏ ಏನದು ಹಿಸ್ಟ್ರಿ ಅಂತ?
ಅಥಣಿ ಕೆಲವೇ ಕೆಲವು ಪ್ರತಿಷ್ಠಿತ ಕುಟುಂಬಗಳಲ್ಲಿ ನಮ್ಮದು ಒಂದು.
Yes sir.
ಆಗಿನ ಈಗ Karnataka ಅಲ್ಲ, ಆಗಿನ ಮುಂಬೈ ಪ್ರಾಂತ್ಯದಲ್ಲಿ ಒಂದು ದೊಡ್ಡ ಹೆಸರಾಗಿರ್ತಕ್ಕಂಥ ನಮ್ಮ ಕುಟುಂಬ. ನಮ್ಮ ಅಜ್ಜ ಆಗಿನ ಒಂದು ಮುಂಬೈ ಪ್ರಾಂತ್ಯದಲ್ಲೇ ಒಂದು ದೊಡ್ಡ ನಾಯಕರಾಗಿ ಗುರುತಿಸ್ಕೊಂಡವರು. ನಿಮಗೊಂದು ಉದಾಹರಣೆ ಹೇಳಬೇಕು ಅಂತಂದರೆ, ಈಗ ಭಾರತ ರತ್ನ, ಪದ್ಮಶ್ರೀ ಈ ಥರ ಯಾವುದು ಪ್ರಶಸ್ತಿಗಳಿದೆಯಲ್ಲ, ಆಗ ರಾವ್ ಸಾಹೇಬ್ ಮತ್ತು ರಾವ್ ಬಹದ್ದೂರ್ ಅನ್ನುವಂಥ ಅತ್ಯುನ್ನತ ಪ್ರಶಸ್ತಿಗಳು, ಅದನ್ನು ಎರಡು ಪ್ರಶಸ್ತಿ ತಗೊಂಡವರು ಬಹುಶಃ ಈ ಒಂದು ಆಗಿನ ಒಂದು ಮುಂಬೈ ಪ್ರಾಂತ್ಯದಲ್ಲಿ, ಈಗಿನ Karnataka ದಲ್ಲಿ ಒಬ್ಬರೇ ಒಬ್ಬರು ಅಂದರೆ ನಮ್ಮ ಅಜ್ಜ.
ಓಕೆ.
ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ರಾವ್ ಸಾಹೇಬ್ ಪ್ರಶಸ್ತಿ, ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ರಾವ್ ಬಹದ್ದೂರ್ ಪ್ರಶಸ್ತಿಯನ್ನು ಪಡೆದಂಥವ್ರು. ಆಗಿನ ಒಂದು ಆಗಿನ ಕಾಲದಲ್ಲಿ ಈ ಒಂದು ಅಥಣಿ ಅಷ್ಟೇ ಅಲ್ಲ, ಒಂದು ಸಾಮಾಜಿಕ ಇಲ್ಲಿ ಒಂದು ಸುತ್ತಲಿನ ಇದನ್ನು ನೇತೃತ್ವವನ್ನು ತೆಗೆದುಕೊಂಡಂಥವ್ರು. ಹೀಗಾಗಿ ಈ ಕುಟುಂಬಕ್ಕೆ ಒಂದು ತನ್ನದೇ ಆದ ಒಂದು ಹಿನ್ನೆಲೆ ಇದೆ.
ಮತ್ತು ಸರ್, ಈ Rao Bahadur S S Mangasuli foundation ಅಂತ ಕಟ್ಟಿದ್ರು. ಅದಾದ ಬಳಿಕ ಆ ಸಾಮಾಜಿಕ ಕೆಲಸಗಳು ಯಾವ ರೀತಿಯಾಗಿ ನಡೀತಾ ಇದಾವೆ ಅಂತ?
ನಮ್ಮ ಅಜ್ಜನವರ ಹೆಸರು ಉಳಿಯುವ ಸಲುವಾಗಿ ಈಗ ಇಲ್ಲಿ ಒಂದು ಪ್ರತಿಷ್ಠಿತ ಬ್ಯಾಂಕ್ ಮುರುಗೇಂದ್ರ ಬ್ಯಾಂಕ್, ನೂರು ವರ್ಷಗಳು ಆಗಿರುವಂಥ ಬ್ಯಾಂಕ್ ಅದು.
ಎಸ್.
ಆ ಬ್ಯಾಂಕಿನ ಸಂಸ್ಥಾಪಕರು ನಮ್ಮ ಅಜ್ಜ. ಅದಲ್ಲದೆ ಇಲ್ಲಿ ಅಥಣಿಯಲ್ಲಿ ಬಹಳಷ್ಟು ಹತ್ತು ಹಲವಾರು ಕೆಲಸಗಳನ್ನು ಪುರಸಭೆ ಮುಖಾಂತರ ಮಾಡಿದಂಥವ್ರು. ಅವರ ಹೆಸರು ಉಳಿಲಿ ಅನ್ನೋ ಒಂದು ಉದ್ದೇಶದಿಂದ ರಾವ್ ಬಹದ್ದೂರ್ ಸಂಗನಬಸಪ್ಪ ಸೊಲಬಪ್ಪ ಮಂಗಸೂಳಿ ಪ್ರತಿಷ್ಠಾನ ಅಂತ ನಾವು ಎರಡು ಸಾವಿರದ ಆರರಲ್ಲಿ ಸ್ಥಾಪನೆ ಮಾಡಿಕೊಂಡು ಅವರ ಹೆಸರಿನಲ್ಲಿ ಅನೇಕ ಸಾಮಾಜಿಕ ಕೆಲಸಗಳನ್ನು ನಾನು ಮಾಡ್ಕೊಳ್ತಾ ಬಂದಿದ್ದೇನೆ.
ಆ ಒಂದು ನಿಟ್ಟಿನಲ್ಲಿ ಅನೇಕ ಸಾಮಾಜಿಕ ಚಟುವಟಿಕೆಗಳನ್ನು ಮಾಡಿದ್ದೇವೆ. ಅದು ಹಾಸ್ಯೋತ್ಸವ ಇರ್ಬೋದು, ರಂಗೋತ್ಸವ ಇರ್ಬೋದು, ನಾಟಕೋತ್ಸವ ಇರ್ಬೋದು, ವ್ಯಕ್ತಿತ್ವ ವಿಕಸನ ಶಿಬಿರ ಇರ್ಬೋದು. ಡಾಕ್ಟರ್ ರಾಜೇಂದ್ರ ಸಿಂಗ್ ಅಂತ ಮ್ಯಾಗ್ಸೆಸೆ ಪ್ರಶಸ್ತಿ ವಿಜೇತರನ್ನ ಇಲ್ಲಿ ಕರೆದು ನೀರಿನ ಸದ್ಬಳಕೆ ಕುರಿತ ಕಾರ್ಯಾಗಾರ ಇರ್ಬೋದು, ಹಲವಾರು ಸ್ಪ ಸ್ಪರ್ಧೆಗಳಿರ್ಬೋದು, ಹತ್ತು ಹಲವಾರು ಕಾರ್ಯಕ್ರಮಗಳನ್ನು, ನೂರಾರು ಕಾರ್ಯಕ್ರಮಗಳನ್ನು ಪ್ರತಿಷ್ಠಾನದ ಮೂಲಕ, ಮನೆ ಅಂಗಳದ ರಂಗೋಲಿ, ಹೀಗೆ ವಿಶೇಷ ಕಾರ್ಯಕ್ರಮಗಳು. ಆತನಿಗೆ ಮನೆ ಅಂಗಳದ ರಂಗೋಲಿ ಅಂದರೆ ಮನೆ ಮುಂದೆ ಪ್ರತಿಯೊಬ್ಬರೂ ರಂಗೋಲಿ ಹಾಕಬೇಕು.
ಏನದು ಮನೆ ಮನೆ ಅಂಗಳದಲ್ಲಿ ರಂಗಳ ರಂಗೋಲಿ ಅಂದರೆ? ಓಕೆ.
ಅದನ್ನು ನಮ್ಮ ಎಲ್ಲ ಟೀಮು ಇಡೀ ಅಥಣಿಯಲ್ಲಿ ಹೋಗಿ ಅದನ್ನು ಜಡ್ಜ್ ಮಾಡಿ ಅದರಲ್ಲಿ ಯಾರು ಚೆನ್ನಾಗಿ ಹಾಕ್ತಾರೋ ಅದನ್ನು ಅವರಿಗೆ ಬಹುಮಾನ ಕೊಡುವಂಥದ್ದು. ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರ ಅಮೃತಹಸ್ತದಿಂದ ಆ ಒಂದು ಕಾರ್ಯಕ್ರಮ ನಾವು ಏರ್ಪಡಿಸಿದ್ದೀವಿ.
ಅಲ್ಲ, ಅದೇನು ಪ್ರತಿ ವರ್ಷ ಮಾಡ್ತೀರಾ ಹೆಂಗೆ ಅಂತ?
ಇಲ್ಲ, ಪ್ರತಿ ವರ್ಷ ಬೇರೆ ಬೇರೆ ಕಾರ್ಯಕ್ರಮಗಳನ್ನು, ವಿಶೇಷ ಕಾರ್ಯಕ್ರಮ ಅಥಣಿಯಲ್ಲಿ ಆಗದೇ ಇರುವಂಥದ್ದು ಕಾರ್ಯಕ್ರಮ, ದಸರಾ ದಾಂಡಿಯಾ ಇರ್ಬೋದು, ಹಾಸ್ಯೋತ್ಸವದಲ್ಲಿ ಟಿ ವಿಯಲ್ಲಿ ಬರ್ತಕ್ಕಂಥ ಎಲ್ಲ ಕಲಾವಿದರನ್ನ ಇಲ್ಲಿ ಕರೆಸಿ ನಾವು ಹಾಸ್ಯೋತ್ಸವ ಕಾರ್ಯಕ್ರಮ ಮಾಡಿರುವಂಥ ಇರ್ಬೋದು.
ಓಕೆ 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 ಓಕೆ.
ನೂರಾರು ಕಾರ್ಯಕ್ರಮ ಮಾಡಿದ್ದೀವಿ.
ಮತ್ತು ಅದ್ರ ಜೊತೆ ಜೊತೆಗೇನೆ ರೋಟ್ರಿ ಕೆಲಸನೂ ಕೂಡ ಮಾಡ್ತಿದ್ದೀರಾ?
ಹಾಂ, ರೋಟ್ರಿಯಿಂದ ನಾನು ರೋಟ್ರಿಯಲ್ಲಿ ಸಂಸ್ಥಾಪಕ ಅಧ್ಯಕ್ಷ. ಇಪ್ಪತ್ತೇಳು ವರ್ಷದಿಂದ ಆ ರೋಟ್ರಿ ಮುಖಾಂತರ ಬಹಳಷ್ಟು ಇಪ್ಪತ್ತೇಳು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ ಸರ್.
ಇಪ್ಪತ್ತೇಳು ವರ್ಷ. ಓ.
ರೋಟ್ರಿ ಮುಖಾಂತರ ಸಾವಿರಾರು ಜನರಿಗೆ, ಲಕ್ಷಾಂತರ ಜನರಿಗೆ ಒಂದು ಉಪಯೋಗ ಆಗುವಂಥ ಕೆಲಸ ಮಾಡಿದ್ದೀವಿ. ಅನೇಕ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು, ಉಚಿತ ಆಪ್ರೇಷನ್ ಮಾಡುವಂಥದ್ದನ್ನು ಭಾಳಷ್ಟು ಮಾಡಿದ್ದೀವಿ. ಅದ್ರ ಜೊತೆ ಶಾಲೆಗಳಿಗೆ ಡೆಸ್ಕ್ ಇರ್ಬೋದು, ಕಂಪ್ಯೂಟ್ರ್ ಇರ್ಬೋದು, ಗ್ರೀನ್ ಬೋರ್ಡ್ ಇರ್ಬೋದು, ಆಮೇಲೆ ಪ್ರೊಜೆಕ್ಟ್ರ್ ಇರ್ಬೋದು, ಶಾಲೆಗಳಿಗೆ ಟಾಯ್ಲೆಟ್ ಬ್ಲಾಕ್ ಕೊಡುವಂಥದ್ದು ಇರ್ಬೋದು, ಶುದ್ಧ ಕುಡಿಯುವ ನೀರಿನ ಘಟಕ ಕೊಡುವಂಥದ್ದು ಇರ್ಬೋದು. ಹೀಗೆ ಹತ್ತು ಹಲವಾರು ವಿಶೇಷವಾಗಿ ಶಿಕ್ಷಣ ರಂಗಕ್ಕೆ ನಾವು ಹೆಚ್ಚಿನ ಒತ್ತನ್ನು ಕೊಟ್ಟು ಮಾಡಿದ್ದೇವೆ. ಮಹಿಳೆಯರಿಗೆ ಹೊಲಿಗೆ ಯಂತ್ರ ಕೊಡುವಂಥದ್ದು ಇರ್ಬೋದು, ಈ ರೋಟ್ರಿ ಉತ್ಸವದಂಥ ಅನೇಕ ಒಂದು ಮನರಂಜನೆ ಕೊಡುವಂಥ ಕಾರ್ಯಕ್ರಮ ಇರ್ಬೋದು. ಇಪ್ಪತ್ತೇಳು ವರ್ಷದಿಂದ ಭಾಳಷ್ಟು ಕಾರ್ಯಕ್ರಮ ಮಾಡಿದ್ವಿ ಸರ್.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.